ಗುರುಗಳೇ, ನೀವ್ ಹೇಳಿದಾಗೆ ಸಾಧನೆ ಮಾಡ್ತಾ ಹೋಗ್ಬೇಕು, ಪರಿಣಾಮದ ಬಗ್ಗೆ ಚಿಂತಿಸಬಾರ್ದು ಅನ್ನೋದು ಗೊತ್ತಾಯ್ತು. ಆದ್ರೆ ಎಲ್ಲಾ ಸಾಧಕರು, ಹಿರಿಯರು ಇದನ್ನ ಅರ್ಥ ಮಾಡ್ಕೊಂಡೇ ಸಾಧನೆ ಮಾಡ್ತಾರಾ? ಇಲ್ಲ ಅನ್ನೋದಾದ್ರೆ ಹೇಗ್ ಗೊತ್ತಾಗತ್ತೆ?
ಒಳ್ಳೆ ಸಂಶಯ. ಸಾಧನೆ ಬಗ್ಗೆ ಹೇಳೋದಾದರೆ ಅದರಲ್ಲಿ ಎರಡು ಥರ ಇದೆ. ಒಂದು ಪ್ರೇಯೋ ಮಾರ್ಗ ಅಂತ ಕರೆದ್ರೆ, ಇನ್ನೊಂದು ಶ್ರೇಯೋ ಮಾರ್ಗ.
ಹಾಗಂದ್ರೆ?
ಸುಲಭವಾಗಿ ಹೇಳೋದಾದರೆ, ಹೆಸರು, ಹೊಗಳಿಕೆ, ಹಣದಾಸೆ, ಮನ್ನಣೆ, ಪ್ರಶಸ್ತಿ, ಸನ್ಮಾನ, ಪುರಸ್ಕಾರದ ಹಿಂದೆ ಹೋಗೋದಿದೆಯಲ್ಲ, ಅದನ್ನ ಪ್ರೇಯೋ ಮಾರ್ಗ ಅಂತ ಕರೀತಾರೆ. ಅದೇ ಜನರ ಹೊಗಳಿಕೆ, ಆಸೆ, ದುರಾಸೆಗೆ ಬಲಿಯಾಗದೆ ದೈವತ್ವದ ಆಧ್ಯಾತ್ಮಿಕತೆಯ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ಸಾಧನೆ ಮಾಡ್ತಾ ಮುನ್ನಡೆಯೋದಿದೆಯಲ್ಲ, ಅದನ್ನ ಶ್ರೇಯೋ ಮಾರ್ಗ ಅಂತ ಕರೀತಾರೆ. ಈ ಎರಡನೇ ಮಾರ್ಗ ಇದೆಯಲ್ಲ, ಅದರಲ್ಲಿ ಶ್ರದ್ಧೆಯಿಂದ ಮುನ್ನಡೆಯುವವರಿಗೆ ಶ್ರೀಕೃಷ್ಣನೇ ತಂದೆ, ತಾಯಿ, ಗುರು, ಬಂಧು ಎಲ್ಲದೂ ಆಗಿ ಅವನೇ ಕೈ ಹಿಡಿದು ನಡೆಸ್ತಾನೆ. ಇದನ್ನ ನಾನು ಹೇಳ್ತಿರೋದಲ್ಲ, ಭಗವದ್ಗೀತೆಯಲ್ಲಿ ಅವನೇ ಹೇಳ್ಬಿಟ್ಟಿದ್ದಾನೆ, ನನ್ನನ್ನ ನಂಬುವವರಿಗೆ ನಾನೇ ಕೈ ಹಿಡಿದು ನಡೆಸ್ತೀನಿ ಅಂತ.
ನಾನೇಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧೆ ಹರಿಯನಗೆ ನೀನಿರುವ ತನಕ. ನಾನೇಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧೆ ಹರಿಯನಗೆ ನೀನಿರುವ ತನಕ. ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೆ, ಅಷ್ಟಬಂಧು ಬಳಗ ಸರ್ವ ನೀನೆ. ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೆ, ಅಷ್ಟಬಂಧು ಬಳಗ ಸರ್ವ ನೀನೆ. ಪೆಟ್ಟಿಗೆಯ ಒಳಗಿನ ಅಷ್ಟಾಭರಣ ನೀನೆ, ಪೆಟ್ಟಿಗೆಯ ಒಳಗಿನ ಅಷ್ಟಾಭರಣ ನೀನೆ, ಶ್ರೇಷ್ಠ ಮೂರುತಿ ಕೃಷ್ಣ ನೀನಿರುವ ತನಕ. ನಾನೇಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧೇ ಹರಿಯನಗೆ ನೀನಿರುವ ತನಕ. ಒಡ ಹುಟ್ಟಿದವ ನೀನೆ, ಒಡಲಿ ಹಾಕುವ ನೀನೆ, ಉಡಲು ಹೊದೆಯಲು ವಸ್ತ್ರ ಕೊಡುವ ನೀನೆ. ಒಡ ಹುಟ್ಟಿದವ ನೀನೆ, ಒಡಲಿ ಹಾಕುವ ನೀನೆ, ಉಡಲು ಹೊದೆಯಲು ವಸ್ತ್ರ ಕೊಡುವ ನೀನೆ. ಮಡದಿ ಮಕ್ಕಳನ್ನೆಲ್ಲ ಕಡೆ ಹಾಯಿಸುವ ನೀನೆ, ಮಡದಿ ಮಕ್ಕಳನ್ನೆಲ್ಲ ಕಡೆ ಹಾಯಿಸುವ ನೀನೆ, ಬಿಡದೆ ಸಲಹುವ ಒಡೆಯ ನೀನಿರುವ ತನಕ. ನಾನೇಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧೇ ಹರಿಯನಗೆ ನೀನಿರುವ ತನಕ. ವಿದ್ಯೆ ಹೇಳುವ ನೀನೆ, ಬುದ್ಧಿ ಕಲಿಸುವ ನೀನೆ, ಉದ್ಧಾರಕರ್ತ ಮಮ ಸ್ವಾಮಿ ನೀನೆ. ವಿದ್ಯೆ ಹೇಳುವ ನೀನೆ, ಬುದ್ಧಿ ಕಲಿಸುವ ನೀನೆ, ಉದ್ಧಾರಕರ್ತ ಮಮ ಸ್ವಾಮಿ ನೀನೆ. ಮುದ್ದು ಸಿರಿ ಪುರಂದರ ವಿಠಲ ನಿನ್ನಡಿ ಮೇಲೆ, ಮುದ್ದು ಸಿರಿ ಪುರಂದರ ವಿಠಲ ನಿನ್ನಡಿ ಮೇಲೆ ಬಿದ್ದುಕೊಂಡಿರುವ ಎನಗೆ ತರ ಭಯವೋ? ನಾನೇಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧೇ ಹರಿಯನಗೆ ನೀನಿರುವ ತನಕ. ಶ್ರೀನಿಧೇ ಹರಿಯನಗೆ ನೀನಿರುವ ತನಕ. ಶ್ರೀನಿಧೇ ಹರಿಯನಗೆ ನೀನಿರುವ ತನಕ.